ಚುನಾವಣೆ ಮುಗಿದ ನಂತರ ಏನೇನು ಮಾಡ್ಬೋದು ಅನೇಕರು ನೀವು ಹೇಳ್ದಂಗೆ ರಾಯಣ್ಣ ಬಿಗೇಡೂ ಮಾಡಬೇಕು ಅಂತಿದ್ದಾರೆ ಹಿಂದುಳಿದವ್ರು ದಲಿತರನ್ನ ಎಲ್ಲ ಸಮಾಜನೂ ಸೇರಿಸ್ಕೊಂಡು ಮಾಡಬೇಕು ಅಂತಿದ್ದಾರೆ ಆದರೆ ಏನು ಮಾಡಬೇಕು ಅನ್ನೋದು ನಾನು ಒಬ್ಬನೇ ತೀರ್ಮಾನ ತೊಗೊಂಡಿಲ್ಲ ಇದನ್ನು ಕೂಡ ಈ ಚುನಾವಣೆ ನಿಲ್ಬೇಕಾದ್ರೂ ಕೂಡ ಒಬ್ಬನೇ ತೀರ್ಮಾನ ತೊಗೊಂಡಿದ್ದಲ್ಲ ಯಾರೂ ಈ ಪಕ್ಷವನ್ನು ಉಳಿಬೇಕು ಹಿಂದುತ್ವ ಉಳಿಬೇಕು ಅನ್ನಂಥ ಯೋಜ ಅಪ್ಪ ಮಕ್ಕಳಿಂದ ಮುಕ್ತ ಅಂತ ಅನೇಕರು ಇದ್ದಾರೆ ಅವ್ರ ಹತ್ರ ಅಭಿಪ್ರಾಯ ತೊಗೊಂಡು ಈ ಚುನಾವಣೆ ಸ್ಪರ್ಧೆ ನಾನು ಮಾಡಿರೋದು ಹಾಗಾಗಿ ಚುನಾವಣೆ ಮುಗಿದ ನಂತರ ಯಾರ್ಯಾರ ಈ ಭಾವನೆ ಇದೆ ನನಗೆ ಪರಿವರ್ತನೆ ಆಗುತ್ತೆ ಶುದ್ಧೀಕರಣ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ನೋಡೋಣ ಅಕಸ್ಮಾತ್ ಆಗಲಿಲ್ಲ ಅಂದ್ರೆ ಈ ಭಾವನೆಯಲ್ಲಿರುವಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಹಿತೈಷಿಗಳನ್ನೂ ಕೂಡ ನಾನು ಒಂದು ಕಡೆ ರಾಜ್ಯ ಮಟ್ಟದಲ್ಲಿ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾಳನೇ ತೀರ್ಮಾನನ ಇಲ್ಲ ನಾನು ನಿಮ್ಮದು ಮುಂದೆ ರಿಸಲ್ಟ್ ಬಂದು ಮಾರನೇ ದಿನ ಇಲ್ಲಿ ಬಂದ್ರೆ ನೀವು ಹೇಳಿದ್ರಿ ಇನ್ನೂ ಸೇರಿಸಿಲ್ಲ ನೀವು ಸುಮ್ಮನೆ ಜನ ಅಲ್ಲ ನೀವು ಪತ್ರಕರ್ತರು ನನ್ಗೆ ಗೊತ್ತು ಆದರೆ ದಡ್ಡ ಅಂತ ನಾನು ಯಾವ ತೀರ್ಮಾನವೂ ತಗೊಳಲ್ಲ ಇಡೀ ರಾಜ್ಯದಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಹಿಂದುಳಿದವ್ರಿಗೆ ಕುರುಬರಿಗೆ ಈ ಮಾತುಗಳು ಅನೇಕರು ಹೇಳ್ತಾ ಇದ್ದಾರೆ ನಾನು ನಾಳೆ ಬೆಳಿಗ್ಗೆನೇ ಈ ತೀರ್ಮಾರ ತಗೊಳಲ್ಲ ಏನೇನು ಪರಿವರ್ತನೆ ಆಗುತ್ತೆ ನೋಡಿಕೊಂಡು ಮತ್ತೆ ಪೊಲಿಟಿಕಲ್ ಮಾತ್ರ ಅಲ್ಲ ಸಾಮಾಜಿಕವಾಗೂ ನ್ಯಾಯ ಸಿಗಬೇಕು ಅವರೆಲ್ಲರೂ ಕೂಡ ಶೈಕ್ಷಣಿಕವಾಗೂ ನ್ಯಾಯ ಸಿಗಬೇಕು ಅದಕ್ಕೆಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಎಲ್ಲ ಪ್ರಮುಖರ ಹತ್ರ ಕೂತು ಚರ್ಚೆ ಮಾಡಿ ನಾನು ಆಮೇಲೆ ತೀರ್ಮಾನ ತೊಗೊಳ್ತೀನಿ